ಎಲ್ಲರಿಗೂ ನಮಸ್ಕಾರಗಳು. ಅಣ್ಣ ತಂಗಿ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಹೋದರಿಯ ಪ್ರೀತಿ ಮತ್ತು ಭ್ರಾತೃತ್ವ ಸಂಭ್ರಮದ ಪ್ರತೀಕವೇ ರಕ್ಷಾಬಂಧನ. ಸಹೋದರರಿಗೆ ರಾಖಿ ಕಟ್ಟಿ ಅವರ ಏಳಿಗೆಯನ್ನು ಬಯಸುವುದು ಮತ್ತು ಆತ ತನ್ನನ್ನು ದುಷ್ಟ ಶಕ್ತಿಗಳಿಂದ ರಕ್ಷಿಸಲಿ ರಕ್ಷಿಸಲಿ ಎಂಬುದು ಈ ಹಬ್ಬದ ಧ್ಯೇಯ. ಅಣ್ಣ ತಂಗಿಯ ನಡುವಿನ ಅನುಬಂಧ ಸಾರುವ ರಾಖಿ ಹಬ್ಬ ಬಂದಿದೆ. ರಾಖಿ ಎಂದರೆ ರಕ್ಷಣೆ ಎಂದರ್ಥ. ರಾಖಿ ಹಬ್ಬವನ್ನೇ ರಕ್ಷಾಬಂಧನ ಎಂದು ಕರೆಯುತ್ತಾರೆ. ರಕ್ಷ ಎಂದರೆ ಸೂತ್ರ ಕಟ್ಟುವುದು ಎಂದರ್ಥ. ರಕ್ಷ ಎಂದರೆ ರಕ್ಷಿಸುವುದು. ಅಣ್ಣ ಅಥವಾ ತಮ್ಮ ಯಶಸ್ಸಿನ ಕಡೆಗೆ ಹೆಜ್ಜೆ ಹಾಕಬೇಕೆಂದು, ಅತ್ಯುನ್ನತ ಶಿಖರಗಳನ್ನು ಮುಟ್ಟಬೇಕೆಂದು ಬಯಸುತ್ತಾ ರಾಖಿ ಕಟ್ಟುತ್ತಾಳೆ. ಸೋದರನ ಯಶಸ್ಸನ್ನು ಸಹೋದರಿ ಬಯಸಿದರೆ ತಂಗಿಯ ಬೆನ್ನೆಲುಬಿಗೆ ಅಣ್ಣ ನಿಲ್ಲುತ್ತಾನೆ ಎಂದು ಭರವಸೆ ನೀಡುತ್ತಾನೆ ಮತ್ತು ತಂಗಿ ಖುಷಿಯಾಗಿರಲು ಉಡುಗೊರೆಗಳನ್ನು ನೀಡುತ್ತಾನೆ. ಅಣ್ಣ ತಂಗಿ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.